Hello hi ಎಲ್ರಿಗೂ ನಮಸ್ಕಾರ. ವಿಡಿಯೋ ಸ್ಟಾರ್ಟಿಂಗ್ನಲ್ಲೇ ಏನಪ್ಪ ಮನೆ ಕಟ್ಟೋದು, ಬಿಲ್ಡಿಂಗ್ಗಳು ಅದು ಇದು ತೋರಿಸ್ತಾ ಇದ್ದಾರೆ ಅಂತ ಅನ್ಕೋಬೋದಾ? ಎಸ್, ಹೌದು, ವಿಡಿಯೋ ತಮ್ಮನೇಲಲ್ಲೇ ನಾನು ಹೇಳಿರೋ ಹಾಗೆ ಮನೆ ಕಟ್ಟೋದಕ್ಕೆ ಬೇಸಿಕ್ಕಾಗಿ ನಮಗೆ ಯಾವ್ಯಾವ ಅಂಶ ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದನ್ನ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ಸೊ ಬನ್ನಿ, ಇನ್ನು ತಡ ಮಾಡೋದು ಬೇಡ, ವಿಡಿಯೋ ಒಳಗೆ ಹೋಗೋಣ. ಅದಕ್ಕೂ ಮುಂಚೆ ನೀವು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ, ಓಕೆನಾ? ಸೊ ಬನ್ನಿ, ಮೊದಲನೇದಾಗಿ ನಾವು ಒಂದು ಮನೆ ಕಟ್ಟಬೇಕು ಅಂತ ಅನ್ನೋ ಹಾಗಿದ್ರೆ ಮೊದಲನೇದಾಗಿ ನಾವು ಯಾವ ಏರಿಯಾದಲ್ಲಿ ಕಟ್ಟಬೇಕು, ಅಥವಾ ಫಾರ್ ಎಕ್ಸಾಂಪಲ್ ನಾನು ತುಂಬ ಸಿಟಿಲೇ ಕಟ್ತೀನಪ್ಪ, ನನ್ನ ಒಂದು ಫೈನಾನ್ಷಿಯಲ್ ಏನು ಸಿಚುಯೇಷನ್ ಕರೆಕ್ಟಾಗಿದೆ, ಲೋನು ಕೂಡ ಚೆನ್ನಾಗಿ ಸಿಗುತ್ತೆ, ನನಗೆ ಲೋನ್ ಕಟ್ಟೋ ಎಲಿಜಿಬಿಲಿಟಿ ಚೆನ್ನಾಗಿ ಇದೆ, ಅಮೌಂಟು ಎಲ್ಲ ಅಂತ ಅನ್ನೋ ಹಾಗಿದ್ರೆ ಸೆಂಟರ್ ಆಫ್ the ಸಿಟಿಲಿ ನೀವು ತಗೊಳ್ಳೋದು ಬೆಟರ್. ಇಲ್ಲ ನನಗೆ ಲೋನ್ ಆಗುತ್ತೆ ಪರವಾಗಿಲ್ಲ ಅನ್ನೋ ಥರ ತಗೊತೀನಿ ಅನ್ನೋ ಅಂಥವ್ರು ಇನ್ನು ಡೆವಲಪ್ಮೆಂಟ್ ಆಗಿರಲ್ಲ, ಬಟ್ ಆಗುತ್ತೆ ಅನ್ನೋ ಒಂದು ಕನ್ಫರ್ಮೇಷನ್ ಪ್ಲೇಸಲ್ಲಿ ನೀವು ತಗೊಳ್ಳೋದು ಉತ್ತಮ. ಸೊ ಇಲ್ಲ ನನ್ನ ಫೈನಾನ್ಷಿಯಲಿ ನಾನು ಓಕೆ ಅಲ್ಲ, ಬಟ್ ಏನೋ ಒಂದು ಸೇಫರ್ ಸೈಡ್ಗೆ ಒಂದು ಸೈಟ್ ತೆಗೆದು ಬಿಡೋಕ್ಕೋಸ್ಕರ ನಾನು ಒಂದು ತಗೊಬೇಕು ಅನ್ನೋ ಅಂಥವ್ರು ಡೆವಲಪ್ಪೇ ಆಗಿಲ್ಲ, ಮುಂದೆ ಆಗಬಹುದು ಅನ್ನುವಂತಹ ಜಾಗದಲ್ಲಿ ನೀವು ತಗೊಳ್ಳೋದು ಬೆಟರ್. ಸೊ ಇದೆಲ್ಲ ಆದ ನಂತರ ನಾವು ಒಂದು ಮನೆ ಕಟ್ಟೋದಕ್ಕೆ ಜಾಗವನ್ನು ಹುಡ್ಕೋದು ಎಷ್ಟು ಮುಖ್ಯವೋ ಅದರಲ್ಲಿ ಅಕ್ಕಪಕ್ಕ ಇರುವಂತಹ ಕೆಲವೊಂದೊಂದು ಅಂಶಗಳನ್ನು ನಾವು ತಲೆಯಲ್ಲಿ ಇಟ್ಕೊಳ್ಳೋದು ತುಂಬ ಮುಖ್ಯ ಆಗುತ್ತೆ. ಸೊ ಮೊದಲನೇದಾಗಿ ಅಲ್ಲಿ ಸೈಟ್ ಪ್ಲಸ್ ಹೋಮ್ ವ್ಯಾಲ್ಯೂಯೇಷನ್ ಹೇಗಿದೆ, ಅಂದರೆ ವ್ಯಾಲ್ಯೂ ಹೇಗಿದೆ ಮನೆ ಮತ್ತು ಸೈಟ್ದು ಅನ್ನೋದನ್ನ ನಾವು ಫಸ್ಟು ಚೆಕ್ ಮಾಡ್ಕೋಬೇಕು. ಅದಾದ ನಂತರ ಡಾಕ್ಯುಮೆಂಟ್ನ ಲೀಗಲ್ ಚೆಕ್ ಮಾಡ್ಕೋಬೇಕು. ಸೊ ಈಗೆಲ್ಲ ಗೊತ್ತೇ ಇದೆ ಡಾಕ್ಯುಮೆಂಟಲ್ಲಿ ಎಷ್ಟು ಇವಾಗ ಜೆರಾಕ್ಸ್ ಮಾಡ್ಕೊಳ್ಳೋದು, ಜೆರಾಕ್ಸು ಒರಿಜಿನಲ್ಲು ಯಾವುದು ಕೆಲವ್ರಿಗೆ ಒಂದೊಂದು ಅರ್ಥನೇ ಆಗಲ್ಲ, ಗೊತ್ತಾಗಲ್ಲ, ಎರಡೂ ಒಂದೇ ಥರ ಇರುತ್ತೆ. ಸೊ ಒಬ್ಬರ ಹತ್ರ ಅಡ್ವಾನ್ಸ್ ಇಸ್ಕೋತಾರೆ, ಇನ್ನೊಬ್ರಿಗೆ ಸೇಲ್ ಮಾಡಿಬಿಟ್ಟಿರ್ತಾರೆ. ಸೊ ಈ ರೀತಿ ಆಗುತ್ತೆ. ಸೊ ಅಕ್ಕಪಕ್ಕ ಸೈಟ್ ಅವ್ರ ಹತ್ರ ಆಗಲಿ, ಆಫೀಸ್ ಹತ್ರ ಆಗಲಿ, ಆಫೀಸಲ್ಲಾಗಲಿ ಕ್ರಾಸ್ ಚೆಕ್ ಮಾಡಿ, ಆನ್ಲೈನಲ್ಲಿ ಕ್ರಾಸ್ ಚೆಕ್ ಮಾಡಿ ನೀವು ನೋಡೋದು ವಾಸಿ. ಎಲ್ಲ ಡಾಕ್ಯುಮೆಂಟ್ನೂ ಅಷ್ಟೇ, ಯಾವ ಏರಿಯಾದಲ್ಲಿ ಆದರೂ ಅಷ್ಟೆ, ಓಕೆನಾ? ಸೊ ಇದು ನಿಮ್ಮ ಫಸ್ಟ್ ಅಂತ ಅಂದರೆ. ಈಗ ನೆಕ್ಸ್ಟ್ ಬಂತು ಅಂತಂದರೆ ವಾಸ್ತು. ವಾಸ್ತು ಬಂತು ಅಂದರೆ ನಿಮ್ಮ ಹೆಸರಿಗೆ ಯಾವ ದಿಕ್ಕಿನಲ್ಲಿ ಆಗತ್ತೆ ಅದನ್ನು ಕೇಳಿ ಆ ವಾಸ್ತುವಿಗೆ ಬಾಗಿಲು ಬರೋ ಥರ ನೀವು ವಾಸ್ತುವನ್ನು ನೋಡಿಕೊಂಡು ನೀವು ತಗೊಳ್ಳೋದು ಉತ್ತಮ. ಸೊ ಅದಾದ ನಂತರ ಯಾವುದು ಬೆಂಗಳೂರಲ್ಲಿ ಕಟ್ತೀರಾ ಅಥವಾ ಎಲ್ಲಿ ಎನಿ ಸಿಟಿ ಆಗಿರ್ಬೋದು, ಎಲ್ಲಿಗೆ ಆಗಿರ್ಬೋದು, ನಾವು ಮೇಯ್ನಾಗಿ ಒಂದು ಲೋನ್ ತಗೋಬೇಕು ಅಂತ ಅಂದರೆ ಅದ್ರ ವ್ಯಾಲ್ಯೂಯೇಷನ್ ನೋಡಬೇಕು. ಎ ಖಾತಾ ಬರುತ್ತಾ, ಬಿ ಖಾತಾ ಬರುತ್ತಾ, ಅಥವಾ ಏನು ಬರುತ್ತೆ ಅದನ್ನು ಫಸ್ಟ್ ಪಂಚಾಯತಿಗೆ ಬರುತ್ತಾ, BBMP ಅಥವಾ ಮೂಡ, ಈ ರೀತಿಯಾಗಿ ವೇರಿಯಂಟ್ಸ್ ಇರುತ್ತೆ. ಅದನ್ನು ನೀವು ಚೆಕ್ ಮಾಡ್ಕೋಬೇಕು, ಯಾವುದಕ್ಕೆ ಬರುತ್ತೆ ನಮ್ಮ ಮನೆ, ಯಾವ ಒಂದು ಆಡಳಿತಕ್ಕೆ ಬರುತ್ತೆ ಅನ್ನೋದನ್ನ ನೀವು ಚೆಕ್ ಮಾಡಿ ನೀವು ಅರ್ಥ ಮಾಡಿಕೊಂಡ್ರೆ ಆಯಿತು. ಅಲ್ಲಿ ನೀವು ಲೋನ್ ಎಲ್ಲ ಸಿಗುತ್ತಾ ಅನ್ನೋದನ್ನೆಲ್ಲ ನೀವು ಚೆಕ್ ಮಾಡ್ಕೋಬೇಕು. ಸೊ ಇದಾದ ನಂತರ ಮನೆಯ ಅಕ್ಕಪಕ್ಕದ ವಿಷಯಕ್ಕೆ ಬರೋ ಹಾಗಿದ್ರೆ, ಮನೆಯ ಅಕ್ಕಪಕ್ಕ ಮೇಯ್ನಾಗಿ ನಮಗೆ ಬೇಕಾಗಿರೋದು ಹಾಸ್ಪಿಟಲ್. ಹಾಸ್ಪಿಟಲ್ ಹತ್ರ ಇದೆಯಾ, ಯಾವ ಹಾಸ್ಪಿಟಲ್ ಹತ್ರ ಇದೆ ಒಂದು ಕಡೆ ನೋಟ್ ಡೌನ್ ಮಾಡ್ಕೋಬೇಕು. ಓಕೆ, ನಮ್ಮ ಮನೆ ಅಕ್ಕಪಕ್ಕದಲ್ಲಿ ಈ ಒಂದು ಹಾಸ್ಪಿಟಲ್ ಇದೆ, ಹತ್ರ ಇದೆ, ಓಕೆ ಓಕೆ. ಸೊ ಇದಾದ ನಂತರ ಬಸ್ಸು ಟ್ರಾನ್ಸ್ಪೋರ್ಟೇಷನ್ ವಿಷಯಕ್ಕೆ ಬರೋ ಹಾಗಿದ್ರೆ ಕನ್ವೀನಿಯನ್ಸಿ. ಈಗ ನಾವು ಎಲ್ಲಾದರೂ ಹೋಗಬೇಕಾದ್ರೆ ಎಮರ್ಜೆನ್ಸಿಗೆ ಅಂತ ಬಸ್ಗಳು ಸಿಗುತ್ತಾ, ಅಥವಾ ಕ್ಯಾಬ್ ಫೆಸಿಲಿಟಿ ಇದೆಯಾ, ಸಿಟಿ ಬಸ್ ಆಗಿರ್ಬೋದು, ಬಸ್ ಆಗಿರ್ಬೋದು, KSRTC bus stand ಆಗಿರ್ಬೋದು, ಅಥವಾ ಕ್ಯಾಬು, ಆಟೋ ಈ ರೀತಿಯಾಗಿ ಇದೆಯಾ ಹತ್ರಕ್ಕೆ ಅಂತ ನೀವು ಕೇಳ್ಕೋಬೇಕು, ನೋಡ್ಕೋಬೇಕು. ಸೊ ಇದೆಲ್ಲ ಆದ ನಂತರ ನೀವು ನೆಕ್ಸ್ಟು ನಿಮ್ಮ ಮೈಂಡಿಗೆ ಬರಬೇಕಾಗಿರೋದು ಮನೆ ಹೈಟಲ್ಲಿದೆಯಾ, ಮಳೆ ಬಂದ ತಕ್ಷಣವೇ ಒಳಗೆ ಬರೋದು ಆ ರೀತಿಯಾಗಿ ಎಲ್ಲ ಆಗುತ್ತೆ. ಫಸ್ಟು ನೀವು ಮನೆ ಹೈಟಲ್ಲಿದೆಯಾ ಅನ್ನೋದನ್ನು ಕೂಡ ನೋಡ್ಕೋಬೇಕು. ಹೈಟಲ್ಲಿಲ್ಲ ಅಂತ ಅಂದರೆ ಬೇಸಿಂದ ಎತ್ಕೋಬೇಕು, ಸ್ವಲ್ಪ ಹೈಟ್ ಮಾಡ್ಕೋಬೇಕು, ಅದಕ್ಕೆ 1 ಲಕ್ಷ 2 ಲಕ್ಷ ಖರ್ಚಾಗುತ್ತೆ. ಸೊ ಈ ರೀತಿಯಾದಂತಹ ಚಿಕ್ಕ ಪುಟ್ಟ ಅಂಶಗಳನ್ನ ನೀವು ತಲೆಯಲ್ಲಿ ಇಟ್ಕೊಂಡು ನೀವು ಸೈಟ್ ಆಗಲಿ ಮನೆ ಆಗಲಿ ತೊಗೊಳ್ಳೋದು ಉತ್ತಮ ಅಂತಲೇ ಹೇಳ್ಬೋದು. ಸೊ ಇದಾದ ನಂತರ ಸ್ಕೂಲು, ಮೇಯ್ನಾಗಿ ಸ್ಕೂಲು ಹೇಗೇಗಿದೆ ಅದನ್ನ ಕೂಡ ಮನೆ ಹತ್ರನೇ ಇದೆಯಾ, ಒಳ್ಳೆ ಸ್ಕೂಲ್ ಇದೆಯಾ, ಹಾಸ್ಪಿಟಲ್ ಇದೆಯಾ, ಇದೆಲ್ಲ ಚೆಕ್ ಮಾಡ್ಕೋಬೇಕು. ಆಮೇಲೆ ನೆಕ್ಸ್ಟು ನಮಗೆ ಕಂಫರ್ಟಬಲ್ ಆಗುತ್ತಾ ಇಲ್ಲಿ, ಓಕೆನಾ, ನಮಗಿಲ್ಲಿ ಇರೋದಕ್ಕೆ ಕಂಫರ್ಟಬಲಾ, ನೇಚರು ಎಲ್ಲ ನೋಡ್ಕೋಬೇಕು. ಹಾಗೆ ಎಲೆಕ್ಟ್ರಿಸಿಟಿ, ವಾಟರ್ ಫೆಸಿಲಿಟಿ ಹೇಗೇಗಿದೆ ಅಲ್ವಾ. ಸೊ ಇದೆಲ್ಲನೂ ನೀವು ಅಂಶನ ತಲೆಯಲ್ಲಿ ಇಟ್ಕೊಂತು ಅಂತ ಅಂದರೆ ಆ ಮನೆ ನಿಮಗೆ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಯಾಕಂದರೆ ಪರ್ಮನೆಂಟಾಗಿ ಇರುವಂತಹ ಒಂದು ಜಾಗ ಅಂದರೆ ಇದೆಲ್ಲ ಕಂಫರ್ಟಬಲ್ನ ನೋಡ್ಕೋಬೇಕು. ಬಾಡಿಗೆ ಅಂದರೆ ಇವತ್ತಿರ್ತೀವಿ, ನಾಳೆ ಇರಲ್ಲ. ಸೊ ಸ್ವಂತ ಮನೆ ಅಂದರೆ ಈ ಇಷ್ಟು ಅಂಶಗಳು ಇರಲೇಬೇಕು.